ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಪ್ರಶ್ನೆಗಳು ನಿಮಗೆ ಬೇಕಾದಲ್ಲಿ ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಜಾಯ್ನ್ ಆಗಿ. ಸೊ ನಾನು SSC MTS class ತಗೋತಿದ್ದೀನಿ. ಸೊ ಹೆಚ್ಚಿನ ಮಾಹಿತಿಯೊಂದಿಗೆ. ಸೊ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು ಬೇಕಾಗಿಲ್ಲ. ಸೊ ಪ್ರಶ್ನೆಗಳನ್ನ ನೋಡಿದಾದಮೇಲೆ ಸೊ ನೀವೇ ಸಬ್ಸ್ಕ್ರೈಬ್ ಮಾಡ್ತೀರಾ. ಸೊ ಕ್ಲಾಸ್ ಯಾವ ರೀತಿ ಇದೆ ಅಂತ ಹೇಳಿ. ಬನ್ನಿ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ರತ್ವಾಯಿ, ಗೌರ್, ಚೆರಿ ಮತ್ತು ತೇರಹ ತಾಲಿ ಇವು ರಾಜಸ್ಥಾನದ ರಾಜ್ಯದ ಪ್ರಮುಖ ನೃತ್ಯ ಶೈಲಿಗಳು. ಇವುಗಳಲ್ಲಿ ಯಾವ ನೃತ್ಯದಲ್ಲಿ ಕೇವಲ ಮಹಿಳೆಯರು ಭಾಗವಹಿಸುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಗೌರ್ ನೃತ್ಯ. ಹೆಚ್ಚಿನ ಮಾಹಿತಿ: ರತ್ವಾಯಿ ಲೋಕನೃತ್ಯ, ಇದು ಮೇವ ಸಮುದಾಯದ ಮಹಿಳೆಯರ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ಘೂಮರ್ ನೃತ್ಯ ರಾಜಸ್ಥಾನದಲ್ಲಿ ಆಚರಿಸುತ್ತಾರೆ. ಸೊ ಬಿಲ್ ಜನಜಾತಿಯವರು ಆಚರಿಸುತ್ತಾರೆ. ಈ ನೃತ್ಯದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸೊ ಘೂಮರ್ ನೃತ್ಯದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಹತಿಮನಾ ಡ್ಯಾನ್ಸ್. ಸೊ ರಾಜಸ್ಥಾನದಲ್ಲಿ ಮದುವೆ ಸಮಯದಲ್ಲಿ ಪುರುಷರ ನೃತ್ಯವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕಲ್ಬೆಲಿಯಾ ನೃತ್ಯ ರಾಜಸ್ಥಾನದ ಪ್ರಮುಖ ನೃತ್ಯವಾಗಿದೆ. ಸೊ ಇದನ್ನು ಗುಲಾಬೋ ಸಫೇರಾ ನೃತ್ಯ ಎಂದು ಸಹ ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಘೂಮರ್, ಕತ್ಪುತ್ಲಿ, ಭೋಪಾ, ಚಾಂಗ್, ತೇರತಾಲಿ, ಗ್ರಿಂಡ್ರ, ಕಚ್ಚಿಘೋರಿ, ತೇಜಾಜಿ ಮತ್ತು ಭಾವಾಯಿ ಇನ್ನೂ ಅನೇಕ ರೀತಿಯ ರಾಜಸ್ಥಾನದ ಜಾನಪದ ನೃತ್ಯಗಳಿವೆ. ನೆಕ್ಸ್ಟ್ ಪಾಯಿಂಟ್, ಭಟ್ ಸಮುದಾಯವು ಕತ್ಪುತ್ಲಿ ಕಲೆಯನ್ನು ತಮ್ಮ ಪೂರ್ವಜರು ರಾಜಮನೆತನದ ಮುಂದೆ ಪ್ರದರ್ಶಿಸಿದರು. ಸೊ ಕತ್ಪುತ್ಲಿ ನೃತ್ಯವನ್ನು ಯಾವ ಸಮುದಾಯರು ಆಚರಿಸುತ್ತಾರೆ ಅಂತ ಪ್ರಶ್ನೆ ಬಂದರೆ ಭಟ್ ಸಮುದಾಯದವರು. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಮುಖ ಸಂವಿಧಾನದ ತಿದ್ದುಪಡಿಗಳ ಮಾಡಲಾದ ಕೆಳಗಿನ ವರ್ಷಗಳಲ್ಲಿ ಯಾವುದು ತಪ್ಪಾಗಿ ಹೊಂದಾಣಿಕೆ ಮಾಡಲಾಗಿದೆ? ಸೊ ಆಪ್ಷನ್ ಎ 93ನೇ ಸಂವಿಧಾನ ತಿದ್ದುಪಡಿ, ಸೊ 2006ರಲ್ಲಿ ಮಾಡಲಾಯಿತು. ಆಪ್ಷನ್ ಬಿ 100ನೇ ಸಂವಿಧಾನ ತಿದ್ದುಪಡಿ 2015ರಲ್ಲಿ ಮಾಡಲಾಯಿತು. ಆಪ್ಷನ್ ಸಿ 103ನೇ ತಿದ್ದುಪಡಿ ಸಂವಿಧಾನ ತಿದ್ದುಪಡಿ, ಸೊ 2018. ಆಪ್ಷನ್ ಡಿ 69ನೇ ಸಂವಿಧಾನ ತಿದ್ದುಪಡಿ, ಸೊ 1991ರಲ್ಲಿ ಮಾಡಲಾಯಿತು. ಸೊ ಇದರಲ್ಲಿ ತಪ್ಪಾದ ಹೊಂದಾಣಿಕೆ ಆಗಿರೋದು ಆಪ್ಷನ್ ಸಿ 103ನೇ ಸಂವಿಧಾನ ತಿದ್ದುಪಡಿ, ಸೊ 2018ಅಲ್ಲ. ಸೊ ಇದು 2019ರಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿ ನೋಡೋಣ. 103ನೇ ಸಂವಿಧಾನ ತಿದ್ದುಪಡಿಯನ್ನು 2019ರಲ್ಲಿ ಮಾಡಲಾಗಿದೆ. ಸೊ ನೆಕ್ಸ್ಟ್ ಪಾಯಿಂಟ್, 103ನೇ ಸಂವಿಧಾನ ತಿದ್ದುಪಡಿಯನ್ನು EWSದವರಿಗೆ 10% ಮೀಸಲಾತಿಗೆ ಸಂಬಂಧಿಸಿದೆ. ಸೊ ಈ ಪ್ರಶ್ನೆ CHSLದಲ್ಲಿ ಮೊನ್ನೆ ಕೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, 104ನೇ ಸಂವಿಧಾನ ತಿದ್ದುಪಡಿಯನ್ನು 2019ರಲ್ಲಿ ಮಾಡಲಾಗಿದೆ. ಸೊ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ SC ಮತ್ತು STಗಳಿಗೆ ಸೀಟುಗಳನ್ನು ನಿಲ್ಲಿಸುವ ಗಡುವನ್ನು 70 ವರ್ಷಗಳಿಂದ 80ಕ್ಕೆ ವಿಸ್ತರಿಸಿದೆ. ಅಂದರೆ 2030ಕ್ಕೆ ಹೆಚ್ಚು ಮಾಡಿದೆ. ನೆಕ್ಸ್ಟ್ ಪಾಯಿಂಟ್, 104ನೇ ಸಂವಿಧಾನಿಕ ತಿದ್ದುಪಡಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಮೀಸಲಿಟ್ಟ ಸ್ಥಾನಗಳನ್ನು ತೆಗೆದುಹಾಕಿತು. ಸೊ ಇದು ಆಂಗ್ಲೋ ಇಂಡಿಯನನ್ನು ರದ್ದು ಮಾಡಿದೆ. ಸೊ ಈ ಪಾಯಿಂಟ್ ಕೂಡ ಬರುತ್ತೆ ಅದರಲ್ಲಿ. Next question.
ಏಷ್ಯನ್ ಕಬಡ್ಡಿ ಚಾಂಪಿಯನ್ಶಿಪ್ 2023ರ ರನ್ನರ್ ಅಪ್ ದೇಶ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಇರಾನ್ ದೇಶ. ಹೆಚ್ಚಿನ ಮಾಹಿತಿ: ಏಷ್ಯನ್ ಕಬಡ್ಡಿ ಚಾಂಪಿಯನ್ಶಿಪ್ 2023ರ ವಿಜೇತ ದೇಶ ಭಾರತ, ರನ್ನರ್ ಆಫ್ ದೇಶ ಇರಾನ್. ಸೊ ನಡೆದ ಸ್ಥಳ Korea. Next point, SAFF Under-19 Championship 2023ರ ವಿಜೇತ ತಂಡ ಭಾರತ, ರನ್ನರ್ ಅಪ್ ತಂಡ ಪಾಕಿಸ್ತಾನ್ ಮತ್ತು ನಡೆದ ಸ್ಥಳ ನೇಪಾಳ. ನೆಕ್ಸ್ಟ್ ಪಾಯಿಂಟ್, ಸ್ಯಾಫ್ ಚಾಂಪಿಯನ್ಶಿಪ್ 2023ರ ವಿಜೇತ ತಂಡ ಭಾರತ್, ರನ್ನರ್ ಅಪ್ ತಂಡ ಕುವೈತ್, ನಡೆದ ಸ್ಥಳ ಬೆಂಗಳೂರು. ಸೊ ಅದು ಸ್ಯಾಫ್ ಅಂಡರ್-19. ಸೊ ಇದು ಜಸ್ಟ್ ಸ್ಯಾಫ್ ಅಷ್ಟೇ. ನೆಕ್ಸ್ಟ್ ಪಾಯಿಂಟ್, ICC ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ 2021 ಮತ್ತು 23 ವಿಜೇತ ತಂಡ ಯಾವುದು? ಆಸ್ಟ್ರೇಲಿಯಾ. ರನ್ನರ್ ಅಪ್ ತಂಡ ಭಾರತ. ಸೊ ಫೈನಲ್ ನಡೆದ ಸ್ಥಳ ಲಂಡನ್. ಸೊ 2021 ಮತ್ತು 23ರಲ್ಲಿ ಕೂಡ ಫೈನಲ್ ಪಂದ್ಯ ನಡೆದು ಲಂಡನ್ನಲ್ಲಿ. ಸೊ ರನ್ನರ್ ಅಪ್ ತಂಡ ಕೂಡ ಭಾರತ 2021 ಮತ್ತು 23ರಲ್ಲಿ. ನೆಕ್ಸ್ಟ್ ಪಾಯಿಂಟ್, ಮಹಿಳೆಯರ ರಾಷ್ಟ್ರೀಯ ಹಾಕಿ ಚಾಂಪಿಯನ್ಶಿಪ್ 2023 ವಿಜೇತ ತಂಡ ಭಾರತ, ರನ್ನರ್ ಅಪ್ ತಂಡ ಜಪಾನ್. ಸೊ ನಡೆದ ಸ್ಥಳ ಜಾರ್ಖಂಡ್ ರಾಜ್ಯ, ಅಂದರೆ ಭಾರತದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಪುರುಷರ ಏಷ್ಯನ್ ಹಾಕಿ 2023ರ ವಿಜೇತ ತಂಡ ಭಾರತ, ರನ್ನರ್ ಅಪ್ ತಂಡ ಮಲೇಷ್ಯಾ. ಸೊ ನಡೆದ ಸ್ಥಳ ಚೆನ್ನೈ. ನೆಕ್ಸ್ಟ್ ಪಾಯಿಂಟ್, ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ 2023ರ ನಡೆದ ಸ್ಥಳ ಹಂಗೇರಿ. ನೆಕ್ಸ್ಟ್ ಪಾಯಿಂಟ್, ಏಕದಿನ ವಿಶ್ವಕಪ್ 2023ರ ನಡೆದ ಸ್ಥಳ ಸೊ ಭಾರತ. ಸೊ ವಿಜೇತ ತಂಡ ಆಸ್ಟ್ರೇಲಿಯಾ, ರನ್ನರ್ ಆಫ್ ದೇಶ ಭಾರತ. ಸೊ ಏಕದಿನ ವಿಶ್ವಕಪ್ ಅದು. ನೆಕ್ಸ್ಟ್ ಪಾಯಿಂಟ್, ಏಷ್ಯನ್ ಕ್ರೀಡೆ 2023ರಲ್ಲಿ ಚೀನಾದಲ್ಲಿ ನಡೆಯಿತು. ಸೊ 2026ರಲ್ಲಿ ಜಪಾನಲ್ಲಿ ನಡೆಯುತ್ತದೆ, ಅಂದರೆ ಆಯೋಜಿಸಲಾಗಿದೆ ಜಪಾನ್ದಲ್ಲಿ. ನೆಕ್ಸ್ಟ್ ಪಾಯಿಂಟ್, ಫಿಫಾ ವಿಶ್ವಕಪ್ 2022 ನಡೆದ ಸ್ಥಳ ಕತಾರ. ಸೊ 2026ರಲ್ಲಿ ಅಮೇರಿಕಾ, ಮೆಕ್ಸಿಕೋ, ಕೆನಡಾದಲ್ಲಿ ನಡೆಯುತ್ತದೆ, ಅಂದರೆ ಅಲ್ಲಿ ಆಯೋಜಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಹಾಕಿ ವಿಶ್ವಕಪ್ 2023 ನಡೆದ ಸ್ಥಳ ಭಾರತದ ಒಡಿಶಾ. ಸೊ ವಿಜೇತ ತಂಡ ಜರ್ಮನಿ, ರನ್ನರ್ ಅಪ್ ತಂಡ Belgium. Next point, Durand Cup 2024ರ champions so Mohan Bagan Super Giant so football club. So runner up East Bengal, ಅಂದರೆ ಪೂರ್ವ ಬೆಂಗಾಳ FC. Next point, Ranji Trophy 2024 ವಿಜೇತ ತಂಡ so Mumbai. So runner up Vidarbha ತಂಡ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ಸೊ ನಮ್ಮಲ್ಲಿ previous year question paper topic wise ಮತ್ತು ಕರೆಂಟ್ ಅಫೇರ್ಸ್ PDF ಕೂಡ ಲಭ್ಯವಿದೆ. ಸೊ PDF ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ನೆಕ್ಸ್ಟ್ ಕ್ವಶನ್, ಪ್ರಾಚೀನ ಗ್ರಂಥ ಕಿರಾತಾರ್ಜುನಿಯ ಬರೆದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಭಾರವಿ.
ಹೆಚ್ಚಿನ ಮಾಹಿತಿ: ಭಾರವಿ ಪಲ್ಲವ ರಾಜ್ಯ ವಿಷ್ಣು ಆಸ್ಥಾನದ ಕವಿ. ಸೊ ನೆಕ್ಸ್ಟ್ ಪಾಯಿಂಟ್, ಸಮುದ್ರಗುಪ್ತನ ಆಸ್ಥಾನದ ಕವಿ ಹರಿಸೇನ. ನೆಕ್ಸ್ಟ್ ಪಾಯಿಂಟ್, ಪ್ರಯಾಗ್ ಪ್ರಶಸ್ತಿ, ಬೃಹತ್ ಕಥಾ. ಸೊ ಹರಿಸೇನ ಬರೆದ ಗ್ರಂಥಗಳು. ನೆಕ್ಸ್ಟ್, ಕಥಾ ಸರಿತ್ಸಾಗರ ಗ್ರಂಥ ಬರೆದವರು ಸೋಮದೇವ. ನೆಕ್ಸ್ಟ್ ಪಾಯಿಂಟ್, ಗೀತಾ ಗೋವಿಂದ ಗ್ರಂಥ ಬರೆದವರು ಜಯದೇವ. ನೆಕ್ಸ್ಟ್ ಪಾಯಿಂಟ್, ಬೃಹತ್ ಸಂಹಿತೆ ಗ್ರಂಥ ಬರೆದವರು ವರಹ ಮಿಹಿರ. ನೆಕ್ಸ್ಟ್ ಪಾಯಿಂಟ್, ಅಮುಕ್ತ ಮೌಲ್ಯದ ಮತ್ತು ಜಾಂಬವತಿ ಕಲ್ಯಾಣ ಗ್ರಂಥ ಬರೆದವರು ಕೃಷ್ಣದೇವರಾಯ. ನೆಕ್ಸ್ಟ್ ಪಾಯಿಂಟ್, ನಾಗಾನಂದ ರತ್ನಾವಳಿ ಪ್ರಿಯದರ್ಶಿಕಾ ಗ್ರಂಥ ಬರೆದವರು ಹರ್ಷವರ್ಧನ. ನೆಕ್ಸ್ಟ್ ಪಾಯಿಂಟ್, ಹರ್ಷಚರಿತ್ರೆ ಗ್ರಂಥ ಬರೆದವರು ಬಾಣಭಟ್ಟ. ನೆಕ್ಸ್ಟ್ ಪಾಯಿಂಟ್, ಇಂಡಿಕಾ ಗ್ರಂಥ ಬರೆದವರು ಮೆಗಸ್ತಾನಿಸ್. ಸೊ ಇದು ಗ್ರೀಕ್ ಭಾಷೆಯಲ್ಲಿ ಬರೆದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ರೀಲಾ ಗ್ರಂಥ ಬರೆದವರು ಇಬ್ನ ಬತೂತ. ಸೊ ಅರಬ್ಬಿ ಭಾಷೆಯಲ್ಲಿ ಬರೆದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಪಂಚರತ್ನ ಗ್ರಂಥ ಬರೆದವರು ವಿಷ್ಣು ಶರ್ಮಾ. ಸೊ ಇದು ಪಂಚತಂತ್ರನ, ಸೊ ಎಡಿಟಿಂಗಲ್ಲಿ ಮಿಸ್ ಆಗಿದೆ. ನೆಕ್ಸ್ಟ್ ಪಾಯಿಂಟ್, ಬುದ್ಧಚರಿತ ಗ್ರಂಥ ಬರೆದವರು ಅಶ್ವಘೋಷ. ನೆಕ್ಸ್ಟ್ ಪಾಯಿಂಟ್, ಶಯನಾಮ ಗ್ರಂಥ ಬರೆದವರು ಫಿರ್ದೋಶಿ. ನೆಕ್ಸ್ಟ್ ಪಾಯಿಂಟ್, ಸೂರ್ಸಾಗರ ಗ್ರಂಥ ಬರೆದವರು ಸೂರ್ದಾಸ್. ನೆಕ್ಸ್ಟ್ ಪಾಯಿಂಟ್, ರಾಜತರಂಗಿಣಿ ಗ್ರಂಥ ಬರೆದವರು ಕಲ್ಲಣ್ಣ. ನೆಕ್ಸ್ಟ್ ಪಾಯಿಂಟ್, ಮುದ್ರಾ ರಾಕ್ಷಸ ಗ್ರಂಥ ಬರೆದವರು ವಿಶಾಖದತ್ತ. ನೆಕ್ಸ್ಟ್ ಪಾಯಿಂಟ್, ಅರ್ಥಶಾಸ್ತ್ರ ಗ್ರಂಥ ಬರೆದವರು ಕೌಟಿಲ್ಯ. ನೆಕ್ಸ್ಟ್ ಪಾಯಿಂಟ್, ಉತ್ತರ ರಾಮಚರಿತ ಗ್ರಂಥ ಬರೆದವರು ಭವಭೂತಿ. ನೆಕ್ಸ್ಟ್ ಪಾಯಿಂಟ್, ಪದ್ಮಾವತ್ ಗ್ರಂಥ ಬರೆದವರು ಮಲ್ಲಿಕ್ ಮೊಹಮ್ಮದ್ ಜೈಸಿ. ಸೊ ಇದು CHSL ಪರೀಕ್ಷೆಯಲ್ಲಿ ಮೊನ್ನೆ ಕೇಳಿದ್ದಾರೆ ನೋಡಿ, ಇದು ಪದ್ಮಾವತ್ ಗ್ರಂಥ ಬರೆದವರು. ನೆಕ್ಸ್ಟ್, ಗೀತಾಂಜಲಿ ಗ್ರಂಥ ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟ್, ಚಿದಂಬರ ಗ್ರಂಥ ಬರೆದವರು ಸುಮಿತ್ರಾನಂದ್ ಪಂತ. ನೆಕ್ಸ್ಟ್, ಕುರುಕ್ಷೇತ್ರ ಊರ್ವಶಿ ಗ್ರಂಥ ಬರೆದವರು ರಾಮಧಾರಿ ಸಿಂಗ್ ದಿನಕರ್. ನೆಕ್ಸ್ಟ್ ಕ್ವಶನ್, ಬಂಗಾಲಿ ಮತ್ತು ಅಸ್ಸಾಮಿ ಅಥವಾ ಅಸ್ಸಾಮಿಯ ಅಧಿಕೃತ ಭಾಷೆ ಯಾವ ಭಾಷೆಯಿಂದ ಹುಟ್ಟಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇಂಡೋ ಆರ್ಯನ್ ಭಾಷೆದ ಒಂದು ವಿಭಾಗ ಇದು. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಭಾರತದಲ್ಲಿ ಪ್ರಮುಖ 4 ಭಾಷೆಗಳ ವಿಧಗಳಿವೆ, ಅಂದರೆ ವಿಭಾಗಗಳಿವೆ. ಸೊ ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಸೊ ಹಿಂದಿ. ಸೊ ಈ ಪ್ರಶ್ನೆ ಕೂಡ ಬಂದಿದೆ ನೋಡಿ. ಸೊ ಎರಡನೇ ಸ್ಥಾನದಲ್ಲಿ ಬಂಗಾಳಿ, ಮೂರನೇ ಸ್ಥಾನ ಮರಾಠಿ ಭಾಷೆಗಳನ್ನು ಮಾತನಾಡುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಪ್ರಮುಖ ರಾಜ್ಯಗಳ ವಿಶೇಷ ಭಾಷೆಗಳು. ಸೊ ನೋಡಿ, ಗೋವಾದಲ್ಲಿ ಕೊಂಕಣಿ ಭಾಷೆ ಮಾತನಾಡುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ತ್ರಿಪುರ ರಾಜ್ಯದಲ್ಲಿ ಕೋಕ್ ಬೋರೋ ಭಾಷೆ ಮಾತನಾಡುತ್ತಾರೆ. ಸೊ ಈ ಪ್ರಶ್ನೆ ಕೋಕ್ ಬೋರೋ ಭಾಷೆ, ಸೊ ಈ ಪ್ರಶ್ನೆ ಕೂಡ CHSLದಲ್ಲಿ ಕೇಳಿದ್ದಾರೆ ನೋಡಿ. ನೆಕ್ಸ್ಟ್ ಪಾಯಿಂಟ್, ಅರುಣಾಚಲ ಪ್ರದೇಶದಲ್ಲಿ ಗಾಲೋ ಭಾಷೆ ಮಾತನಾಡುತ್ತಾರೆ. ಸೊ ಲಕ್ಷದ್ವೀಪದಲ್ಲಿ ಮಹೆ ಭಾಷೆ ಮಾತನಾಡುತ್ತಾರೆ. ಸೊ ಮಾಲ್ಡೀವ್ಸ್ನಲ್ಲಿ ದಿವೇಹಿ ಭಾಷೆ ಮಾತನಾಡುತ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್, ಭಾರತದ ಪ್ರಮುಖ ಶಾಸ್ತ್ರೀಯ ಭಾಷೆಗಳು ತಮಿಳ್, ಸಂಸ್ಕೃತ, ತೆಲುಗು, ಮಲಯಾಳಂ, ಕನ್ನಡ ಮತ್ತು ಒಡಿಸ್ಸಿ. ಹಾಗೆ ನಮ್ಮ ಭಾರತದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಒಟ್ಟು 8. ಸೊ ಅದರಲ್ಲಿ ಕನ್ನಡ ಕೂಡ ಒಂದು.
ನೆಕ್ಸ್ಟ್ ಪಾಯಿಂಟ್, ಇಂಡೋ ಆರ್ಯನ್ನಲ್ಲಿ ಬರುವ ಭಾಷೆಗಳು ನೋಡಿ: ಹಿಂದಿ, ಉರ್ದು, ಬಂಗಾಳಿ, ಅಸ್ಸಾಮಿ, ಸಂಸ್ಕೃತ, ಪಂಜಾಬಿ, ಗುಜರಾತಿ, ಮರಾಠಿ, ಕೊಂಕಣಿ, ನೇಪಾಳಿ, ಒಡಿಯಾ, ಕಾಶ್ಮೀರಿ ಇತ್ಯಾದಿ. ನೆಕ್ಸ್ಟ್ ಪಾಯಿಂಟ್, ದ್ರಾವಿಡದಲ್ಲಿ ಬರುವ ಭಾಷೆಗಳು ತಮಿಳ್, ತೆಲುಗು, ಕನ್ನಡ, ಮಲಯಾಳಂ, ಕುರುಖ್ ಇತ್ಯಾದಿ. ನೆಕ್ಸ್ಟ್ ಪಾಯಿಂಟ್, ಟಿಬೆಟ್ ವರ್ಮನ್ ಭಾಷೆಯಲ್ಲಿ ಬರುವ ಭಾಷೆಗಳು ಮಣಿಪುರಿ, ಅಂಗಾಮಿ, ಬೋಡೋ, ಗಾರೋ, ತ್ರಿಪುರಿ, ಮಿಜೋ. ನೆಕ್ಸ್ಟ್ ಪಾಯಿಂಟ್, ಮುಂಡಾ ವಿಭಾಗದಲ್ಲಿ ಬರುವ ಭಾಷೆಗಳು ಮುಂಡಾ, ಮುಂಡಾರಿ, ಹೋ, ಸಂತಾಲಿ ಮತ್ತು ಸವಾರ ಭಾಷೆಗಳು. ಸೊ ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಯಾವ ರಾಜ್ಯವು ಅತಿ ಹೆಚ್ಚು ಮಕ್ಕಳ ಲಿಂಗಾನುಪಾತವನ್ನು ಹೊಂದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅರುಣಾಚಲ ಪ್ರದೇಶ. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಸೊ 2001ರ ಜನಗಣತಿಯ ಪ್ರಕಾರ ಭಾರತದ ಮಕ್ಕಳ ಲಿಂಗಾನುಪಾತ 927 ಇತ್ತು. ಸೊ ಇವಾಗ ನೋಡೋಣ. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಭಾರತದ ಮಕ್ಕಳ ಲಿಂಗಾನುಪಾತ ಸೊ 919ಕ್ಕೆ ಇಳಿಕೆಯಾಗಿದೆ. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಭಾರತದ ಲಿಂಗಾನುಪಾತ ಅಂದರೆ ಟೋಟಲಿ ಸೊ 943 ಇದೆ. ಸೊ ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ ಕೇರಳ. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ರಾಜ್ಯ ಹರಿಯಾಣ. ನೆಕ್ಸ್ಟ್ ಪಾಯಿಂಟ್, 2001ರ ಜನಗಣತಿ ಪ್ರಕಾರ ಭಾರತದ ಲಿಂಗಾನುಪಾತ ಸೊ ಜಸ್ಟ್ ಲಿಂಗಾನುಪಾತ, ಮಕ್ಕಳ ಲಿಂಗಾನುಪಾತ ಅಲ್ಲ, ಸೊ 933. ನೆಕ್ಸ್ಟ್ ಪಾಯಿಂಟ್, ಲಿಂಗಾನುಪಾತ ಎಂದರೆ ಅಂದರೆ ಲಿಂಗಾನುಪಾತವನ್ನು ಹೇಗೆ ಅಳೆಯಲಾಗುತ್ತದೆ ಅಂತ ಪ್ರಶ್ನೆ ತುಂಬ ಸರಿ ಕೇಳಿದ್ದಾರೆ. ಸೊ 1000 ಪುರುಷರಿಗೆ ಇರುವ ಮಹಿಳೆಯರ ಸಂಖ್ಯೆ. ನೆಕ್ಸ್ಟ್, ಮಕ್ಕಳ ಲಿಂಗಾನುಪಾತ ಹೇಗೆ ಅಳೆಯಲಾಗುತ್ತದೆ ಅಂತಂದರೆ ಸೊ 0 ಇಂದ 6 ವರ್ಷ ವಯಸ್ಸಿನ ಬಾಲಕಿಯರ ಮತ್ತು ಹುಡುಗರ ಅನುಪಾತವಾಗಿದೆ. ಸೊ ಸ್ನೇಹಿತರೆ, ಡೈಲಿ ಇದೇ ರೀತಿ ಕ್ಲಾಸಸ್ ನಡೆಯುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.